ಓಂ ಶಾಂತಿ. ಮುರಳಿಯ ದಿನಾಂಕ 20-5-2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಬಾಬಾರವರು ಬಂದಿದ್ದಾರೆ ತಾವು ಮಕ್ಕಳಿಗೆ ಅವಿನಾಶಿ ಸಂಪಾದನೆ ಮಾಡಿಸಲು. ಈಗ ತಾವು ಜ್ಞಾನರತ್ನಗಳ ಸಂಪಾದನೆ ಎಷ್ಟು ಮಾಡಿಕೊಳ್ಳಲು ಬಯಸುತ್ತೀರಾ ಅಷ್ಟು ಮಾಡಿಕೊಳ್ಳಬಹುದು. ಪ್ರಶ್ನೆ: ಆಸುರಿ ಸಂಸ್ಕಾರಗಳನ್ನು ಪರಿವರ್ತಿಸಿಕೊಂಡು ದೈವಿ ಸಂಸ್ಕಾರ ರೂಪಿಸಿಕೊಳ್ಳಲು ಯಾವ ವಿಶೇಷ ಪುರುಷಾರ್ಥ ಬೇಕು? ಉತ್ತರ: ಸಂಸ್ಕಾರಗಳನ್ನು ಪರಿವರ್ತನೆ ಮಾಡಿಕೊಳ್ಳಲು ಎಷ್ಟು ಸಾಧ್ಯವೋ ಅಷ್ಟು ದೇಹಿ ಅಭಿಮಾನಿಯಾಗಿರುವ ಅಭ್ಯಾಸ ಮಾಡಿರಿ. ದೇಹಾಭಿಮಾನದಲ್ಲಿ ಬರುವುದರಿಂದಲೇ ಆಸುರಿ ಸಂಸ್ಕಾರವಾಗುವುದು. ತಂದೆ ಆಸುರಿ ಸಂಸ್ಕಾರಗಳನ್ನು ದೈವಿ ಸಂಸ್ಕಾರವನ್ನಾಗಿ ಮಾಡಲು ಬಂದಿದ್ದಾರೆ. ಪುರುಷಾರ್ಥ ಮಾಡಿ ಮೊದಲು ನಾನು ದೇಹಿ ಆಗಿದ್ದೇನೆ, ಅನಂತರ ಈ ದೇಹ ಶರೀರ. ಗೀತೆ: ರಾತ್ರಿಯೆಲ್ಲ ಮಲಗಿ ಕಳೆದರೆ ಹಗಲೆಲ್ಲ ತಿಂದು ಕಳೆದಿದ್ದೀರಾ. ಪುರುಷಾರ್ಥದ ಸಮಯ ಕೇವಲ ಸಂಗಮದ ಸಮಯವಾಗಿದೆ. ಓಂ ಶಾಂತಿ. ಈ ಹಾಡಂತೂ ತಾವು ಮಕ್ಕಳು ಬಹಳಷ್ಟು ಬಾರಿ ಕೇಳಿದ್ದೀರಾ. ಆತ್ಮೀಕ ಮಕ್ಕಳ ಪ್ರತಿ ಆತ್ಮೀಕ ತಂದೆ ಎಚ್ಚರಿಕೆಯನ್ನ ಕೊಡುತ್ತಿದ್ದಾರೆ, ಸಮಯವನ್ನ ಕಳೆಯಬೇಡಿ. ಈ ಸಮಯ ಬಹಳ ದೊಡ್ಡ ಸಂಪಾದನೆ ಮಾಡಿಕೊಳ್ಳುವ ಸಮಯವಾಗಿದೆ. ಸಂಪಾದನೆ ಮಾಡಿಸಲೇ ತಂದೆ ಬಂದಿದ್ದಾರೆ. ಸಂಪಾದನೆ ಅಪಾರವಾಗಿ ಮಾಡಿಕೊಳ್ಳಬಹುದು. ಯಾರೆಷ್ಟು ಬೇಕೋ ಅಷ್ಟು ಮಾಡಿಕೊಳ್ಳಬಹುದು. ಇದಾಗಿದೆ ಅವಿನಾಶಿ ಜ್ಞಾನ ರತ್ನಗಳಿಂದ ಜೋಳಿಗೆ ತುಂಬಿಸಿಕೊಳ್ಳುವ ಸಂಪಾದನೆ. ಇದಾಗಿದೆ ಭವಿಷ್ಯಕ್ಕಾಗಿ, ಅದಾಗಿದೆ ಭಕ್ತಿ, ಇದಾಗಿದೆ ಜ್ಞಾನ. ಮನುಷ್ಯರು ಇದನ್ನು ತಿಳಿದುಕೊಂಡಿಲ್ಲ. ಭಕ್ತಿ ಯಾವಾಗ ಪ್ರಾರಂಭವಾಗುವುದು? ಯಾವಾಗ ರಾವಣನ ರಾಜ್ಯ ಪ್ರಾರಂಭವಾಗತ್ತೆ ಆಗ ಭಕ್ತಿ ಪ್ರಾರಂಭವಾಗತ್ತೆ. ನಂತರ ಜ್ಞಾನ ಯಾವಾಗ ಶುರುವಾಗತ್ತೆ? ಯಾವಾಗ ತಂದೆ ಬರ್ತಾರೆ ರಾಮರಾಜ್ಯ ಸ್ಥಾಪನೆ ಮಾಡಲು, ಆಗ ಜ್ಞಾನ ಪ್ರಾರಂಭವಾಗತ್ತೆ. ಜ್ಞಾನ ಹೊಸ ಪ್ರಪಂಚಕ್ಕಾಗಿ, ಭಕ್ತಿ ಹಳೆಯ ಪ್ರಪಂಚಕ್ಕಾಗಿ. ಈಗ ತಂದೆ ಹೇಳುತ್ತಾರೆ, ಮೊಟ್ಟ ಮೊದಲು ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಬೇಕು. ತಾವು ಮಕ್ಕಳ ಬುದ್ಧಿಯಲ್ಲಿದೆ, ನಾವು ಮೊದಲು ಆತ್ಮವಾಗಿದ್ದೆವು, ನಂತರ ಶರೀರ. ಆದರೆ ಡ್ರಾಮಾ ಪ್ಲಾನ್ ಅನುಸಾರವಾಗಿ ಮನುಷ್ಯರೆಲ್ಲರೂ ತಪ್ಪಾಗಿದ್ದಾರೆ. ಆದ್ದರಿಂದ ಉಲ್ಟಾ ತಿಳಿದುಕೊಂಡಿದ್ದಾರೆ, ಮೊದಲು ನಾವು ದೇಹ, ಅನಂತರ ದೇಹಿ ಎಂದು. ಬಾಬಾ ಹೇಳುತ್ತಾರೆ, ಇದಂತೂ ಅವಿನಾಶಿಯಾಗಿದೆ.
ತಾವು ಪಡೆದುಕೊಳ್ಳುತ್ತೀರಾ, ಬಿಡುತ್ತೀರಾ, ಸಂಸ್ಕಾರ ಎಲ್ಲ ಆತ್ಮನಲ್ಲಿಯೇ ಇರುವುದು. ಅಂದ್ರೆ ಈ ದೇಹ ವಿನಾಶಿ, ಆತ್ಮ ವಿನಾಶಿ. ದೇಹವನ್ನ ಪಡ್ಕೊಳ್ತೀರಾ ಮತ್ತೆ ಬಿಡುತ್ತಿರ್ತೀರಾ, ಸಂಸ್ಕಾರ ಆತ್ಮನಲ್ಲಿ ಇರುತ್ತದೆ. ದೇಹಾಭಿಮಾನದಲ್ಲಿ ಬರುವುದರಿಂದ ಸಂಸ್ಕಾರ ಅಸುರಿ ಆಗುವುದು. ನಂತರ ಅಸುರಿ ಸಂಸ್ಕಾರವುಳ್ಳವರನ್ನ ದೈವಿ ಸಂಸ್ಕಾರವುಳ್ಳವರನ್ನಾಗಿ ಮಾಡಲು ತಂದೆ ಬರಬೇಕಾಗುವುದು. ಇದು ಪೂರ್ತಿ ರಚನೆ ಆ ಒಬ್ಬ ರಚಯಿತ ತಂದೆಯದಾಗಿದೆ. ಅವರನ್ನ ಎಲ್ಲರೂ ತಂದೆ ಎಂದು ಹೇಳುತ್ತೇವೆ. ಹೇಗೆ ಲೌಕಿಕ ತಂದೆಗೆ ಫಾದರ್ ಎಂದು ಹೇಳಲಾಗತ್ತೆ. ತಂದೆ, ತಾಯಿ ಈ ಎರಡು ಅಕ್ಷರ ಬಹಳ ಮಧುರವಾಗಿದೆ. ರಚಯಿತ ಎಂದು ಒಬ್ಬ ತಂದೆಗೆ ಹೇಳಲಾಗುವುದು. ಅವರು ಮೊದಲು ತಾಯಿಯನ್ನ ದತ್ತು ಮಾಡಿಕೊಳ್ಳುತ್ತಾರೆ, ನಂತರ ರಚನೆ ರಚಿಸಲಾಗುವುದು. ಬೇಹದ್ದಿನ ತಂದೆ ಹೇಳುತ್ತಾರೆ, ನಾನು ಬಂದು ಇವರಲ್ಲಿ ಪ್ರವೇಶ ಮಾಡುತ್ತೇನೆ. ಇವರ ಹೆಸರು ಬಹಳ ಪ್ರಸಿದ್ಧವಾಗಿದೆ. ಹೇಳ್ತಾರೆ ಭಗೀರಥ ಎಂದು. ಮನುಷ್ಯರ ಚಿತ್ರವನ್ನ ತೋರಿಸುತ್ತಾರೆ. ಯಾವುದೇ ದನದ ಚಿತ್ರ ಅಥವಾ ನಂದಿಯ ಚಿತ್ರ ತೋರಿಸೋದಿಲ್ಲ. ಭಗೀರಥ ಮನುಷ್ಯನ ತನುವಾಗಿದೆ. ತಂದೆಯೇ ಬಂದು ಮಕ್ಕಳಿಗೆ ತಮ್ಮ ಪರಿಚಯ ಕೊಡುತ್ತಾರೆ. ತಾವು ಸದಾ ಹೇಳಿ, ನಾವು ಬಾಪ್ದಾದರವರ ಬಳಿ ಹೋಗುತ್ತಿದ್ದೇವೆ ಎಂದು. ಕೇವಲ ಬಾಬಾ ಎಂದು ಹೇಳಿದರೆ ಅವರು ನಿರಾಕಾರ ಆಗುತ್ತಾರೆ. ನಿರಾಕಾರ ತಂದೆಯ ಬಳಿ ಯಾವಾಗ ಹೋಗೋದು? ಯಾವಾಗ ಶರೀರ ಬಿಡ್ತೀರಾ ಆಗ ಹೋಗಲಾಗತ್ತೆ. ಆ ರೀತಿ ಯಾರು ಹೋಗಲು ಸಾಧ್ಯವಿಲ್ಲ. ಈ ಜ್ಞಾನವನ್ನ ತಂದೆಯೇ ಕೊಡುತ್ತಾರೆ. ಈ ಜ್ಞಾನ ಬಾಬರವರ ಬಳಿ ಅಷ್ಟೇ ಇದೆ. ಅವಿನಾಶಿ ಜ್ಞಾನರತ್ನಗಳ ಖಜಾನೆ ಇದೆ. ತಂದೆ ಜ್ಞಾನರತ್ನಗಳ ಸಾಗರ ಆಗಿದ್ದಾರೆ. ನೀರಿನ ಮಾತಿಲ್ಲ, ಜ್ಞಾನರತ್ನಗಳ ಭಂಡಾರವಾಗಿದ್ದಾರೆ. ಅವರಲ್ಲಿ ಜ್ಞಾನವಿದೆ. ನಾಲೆಜ್ ಎಂದು ನೀರಿಗೆ ಹೇಳಲಾಗುವುದಿಲ್ಲ. ಹೇಗೆ ಮನುಷ್ಯರಿಗೆ ಬ್ಯಾರಿಸ್ಟರ್, ಡಾಕ್ಟರ್ ನಾಲೆಜ್ ಇರತ್ತೆ, ಇದು ಸಹ ಜ್ಞಾನವಾಗಿದೆ. ಈ ಜ್ಞಾನಕ್ಕಾಗಿ ಋಷಿ ಮುನಿಗಳು ಎಲ್ಲರೂ ಹೇಳುತ್ತಾರೆ, ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನ ನಾವು ತಿಳಿದುಕೊಂಡಿಲ್ಲ ಎಂದು. ಅದಕ್ಕಾಗಿ ಅಂತೂ ಒಬ್ಬ ರಚಯಿತ ಶಿವ ತಂದೆಯನ್ನ ತಿಳಿದುಕೊಳ್ಳಬೇಕು. ವೃಕ್ಷದ ಬೀಜರೂಪ ಅವರೇ ಆಗಿದ್ದಾರೆ. ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನ ಅವರಲ್ಲಿ ಇದೆ. ಯಾವಾಗ ಆ ತಂದೆ ಬರುತ್ತಾರೆ ಆಗ ಜ್ಞಾನ ತಿಳಿಸುತ್ತಾರೆ. ಈಗ ತಮಗೆ ಜ್ಞಾನ ಸಿಕ್ಕಿದೆ ಅಂದಾಗ ತಾವು ಈ ಜ್ಞಾನದಿಂದ ದೇವತೆಗಳಾಗುತ್ತೀರಾ. ಜ್ಞಾನವನ್ನ ಪಡೆದು ಪ್ರಾರಬ್ಧವನ್ನ ಪಡೆದುಕೊಳ್ಳುತ್ತೀರಾ. ಅಲ್ಲಿ ಮತ್ತೆ ಈ ಜ್ಞಾನದ ಅವಶ್ಯಕತೆ ಇರುವುದಿಲ್ಲ. ಈ ರೀತಿ ಎಲ್ಲ ದೇವತೆಗಳಲ್ಲಿ ಈ ಜ್ಞಾನವಿಲ್ಲವೆಂದರೆ ಅವರು ಅಜ್ಞಾನಿಗಳೆಂದು ಅಲ್ಲ. ಅವರಂತೂ ಈ ಜ್ಞಾನದಿಂದಲೇ ಪದವಿಯನ್ನ ಪ್ರಾಪ್ತಿ ಮಾಡಿಕೊಂಡಿರುತ್ತಾರೆ. ತಂದೆಯನ್ನ ಕರೆಯುತ್ತಾರೆ, ಬಾಬಾ ಬನ್ನಿ, ನಾವು ಪತಿತರಿಂದ ಪಾವನ ಹೇಗಾಗ್ಬೇಕು, ಅದಕ್ಕಾಗಿ ಮಾರ್ಗವನ್ನ ತೋರಿಸಿರಿ, ಜ್ಞಾನವನ್ನ ತಿಳಿಸಿರಿ, ಬನ್ನಿ ಎಂದು. ಏಕೆಂದರೆ ತಿಳಿದುಕೊಂಡಿಲ್ಲ.
ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವು ಆತ್ಮರು ಶಾಂತಿಧಾಮದಿಂದ ಬಂದಿದ್ದೇವೆ. ಅಲ್ಲಿ ಆತ್ಮರು ಶಾಂತಿಯಲ್ಲಿ ಇರುತ್ತಾರೆ, ಇಲ್ಲಿ ಬರುತ್ತಾರೆ ಪಾತ್ರ ಅಭಿನಯಿಸಲು. ಇದು ಹಳೆಯ ಪ್ರಪಂಚವಾಗಿದೆ, ಅವಶ್ಯವಾಗಿ ಹೊಸ ಪ್ರಪಂಚವಿತ್ತು. ಅದು ಯಾವಾಗಿತ್ತು, ಯಾವಾಗ ರಾಜ್ಯ ಮಾಡುತ್ತಿದ್ದರು, ಇದು ಯಾರಿಗೂ ಗೊತ್ತಿಲ್ಲ. ತಾವು ಈಗ ತಂದೆಯ ಮೂಲಕ ತಿಳಿದುಕೊಂಡಿದ್ದೀರಾ. ತಂದೆಯೇ ಜ್ಞಾನಸಾಗರ ಸದ್ಗತಿ ದಾತ ಆಗಿದ್ದಾರೆ. ಆ ತಂದೆಯನ್ನೇ ಎಲ್ಲರೂ ಕರೆಯುತ್ತಾರೆ, ಬಾಬಾ ಬನ್ನಿ, ನಮ್ಮ ದುಃಖವನ್ನ ದೂರ ಮಾಡಿ ಸುಖ ಶಾಂತಿ ಕೊಡಿ ಎಂದು. ಆತ್ಮನಿಗೆ ಗೊತ್ತು, ಆದರೆ ಆತ್ಮ ತಮೋ ಪ್ರಧಾನ ಆಗಿದೆ. ಆದ್ದರಿಂದ ಪುನಃ ತಂದೆ ಬಂದು ಪರಿಚಯ ಕೊಡುತ್ತಿದ್ದಾರೆ. ಮನುಷ್ಯರು ಆತ್ಮನನ್ನು ತಿಳಿದುಕೊಂಡಿಲ್ಲ, ತಂದೆಯನ್ನು ತಿಳಿದುಕೊಂಡಿಲ್ಲ. ಆತ್ಮನಿಗೆ ಜ್ಞಾನವೇ ಇಲ್ಲ. ಪರಮಾತ್ಮ ಅಭಿಮಾನಿಗಳಾಗುವುದು ಹೇಗೆ? ಮೊದಲು ತಾವು ಸಹ ತಿಳಿದುಕೊಂಡಿರಲಿಲ್ಲ. ಈಗ ಜ್ಞಾನ ಸಿಕ್ಕಿದೆ ಅಂದಾಗ ತಿಳಿದುಕೊಳ್ಳುತ್ತೀರಾ. ಮುಖ ಮನುಷ್ಯರದಾಗಿದೆ, ಆದರೆ ವ್ಯವಹಾರ ಮಂಗಗಳಂತೆ ಇದೆ. ಈಗ ತಂದೆ ಜ್ಞಾನ ಕೊಟ್ಟಿದ್ದಾರೆ, ನಾವು ಸಹ ಜ್ಞಾನ ಪೂರ್ಣರಾಗಿದ್ದೇವೆ. ರಚಯಿತ ಮತ್ತು ರಚನೆಯ ಜ್ಞಾನ ಸಿಕ್ಕಿದೆ. ತಮಗೆ ಗೊತ್ತಿದೆ, ನಮಗೆ ಭಗವಂತ ಓದಿಸುತ್ತಿದ್ದಾರೆ ಅಂದಾಗ ಎಷ್ಟು ನಶೆ ಇರಬೇಕು. ಬಾಬಾ ಜ್ಞಾನ ಸಾಗರ ಆಗಿದ್ದಾರೆ, ಅವರಲ್ಲಿ ಬೇಹದ್ದಿನ ಜ್ಞಾನವಿದೆ. ತಾವು ಯಾರ ಬಳಿಯಾದರೂ ಹೋಗಿ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವಂತೂ ಏನು, ಆದರೆ ನಾವು ಆತ್ಮ ಏನಾಗಿದೆ, ಆತ್ಮನಲ್ಲಿ ಏನೆಲ್ಲ ಪಾತ್ರ ಅಡಕವಾಗಿದೆ ಅದನ್ನು ಯಾರು ತಿಳಿದುಕೊಂಡಿಲ್ಲ. ತಂದೆಯನ್ನ ನೆನಪು ಮಾಡುತ್ತಾರೆ, ದುಃಖಹರ್ತ ಸುಖಕರ್ತ ಎಂದು. ಮತ್ತೆ ಹೇಳುತ್ತಾರೆ ಈಶ್ವರ ಸರ್ವವ್ಯಾಪಿ ಎಂದು. ತಂದೆ ಹೇಳುತ್ತಾರೆ, ಡ್ರಾಮಾನುಸಾರವಾಗಿ ಅವರದು ದೋಷ ಇಲ್ಲ. ಮಾಯೆ ಬಿಲ್ಕುಲ್ ತುಚ್ಛ ಬುದ್ಧಿ ಉಳ್ಳವರನ್ನಾಗಿ ಮಾಡಿದೆ. ಕವಡೆಗಳಿಗೆ ಕೆಸರಲ್ಲೇ ಕೊಳಕಿನಲ್ಲೇ ಸುಖ ಅನುಭವ ಆಗತ್ತೆ ಅಲ್ವಾ? ತಂದೆ ಬಂದಿರುವುದೇ ಕೊಳಕಿನಿಂದ ಹೊರತೆಗೆಯಲು. ಮನುಷ್ಯರು ಕೆಸರಿನಲ್ಲಿ ಸಿಕ್ಕಿಕೊಂಡಿದ್ದಾರೆ. ಜ್ಞಾನದ ಬಗ್ಗೆ ಗೊತ್ತೇ ಇಲ್ಲ ಅಂದಾಗ ಏನ್ ಮಾಡೋದು? ಕೆಸರಿನಲ್ಲಿ ಸಿಕ್ಕಿಕೊಂಡಿದ್ದಾರೆ, ಮತ್ತೆ ಅವರನ್ನ ಹೊರತೆಗೆಯುವುದು ಸಹ ಕಷ್ಟವಾಗತ್ತೆ. ಹೊರತೆಗೆದು ಅರ್ಧ ಮುಕ್ಕಾಲು ತನಕ ತಗೊಂಡ್ ಬರ್ತಾರೆ ಬಾಬಾ, ಮತ್ತೆ ಕೈ ಬಿಟ್ಟು ಬಾಬರವರ ಕೈ ಬಿಟ್ಟು ಬಿದ್ದು ಹೋಗ್ತಾರೆ. ಕೆಲವು ಮಕ್ಕಳು ಅನ್ಯರಿಗೆ ಜ್ಞಾನ ಕೊಡುತ್ತಾ ಕೊಡುತ್ತಾ ಸ್ವಯಂನೇ ಮಾಯೆಯ ಪೆಟ್ಟು ತಿನ್ನುತ್ತಾರೆ. ಏಕೆಂದರೆ ತಂದೆಯ ಮಾರ್ಗದರ್ಶನಕ್ಕೆ ವಿರುದ್ಧವಾದ ಕಾರ್ಯಗಳನ್ನ ಮಾಡುತ್ತಾರೆ. ಅನ್ಯರನ್ನ ಹೊರತೆಗೆಯುವ ಪ್ರಯತ್ನ ಮಾಡುತ್ತಾರೆ ಮತ್ತು ಸ್ವಯಂ ಬಿದ್ದು ಹೋಗುತ್ತಾರೆ. ಮತ್ತೆ ಅವರನ್ನ ಹೊರತೆಗೆಯುವುದರಲ್ಲಿ ಎಷ್ಟು ಪರಿಶ್ರಮವಾಗುವುದು, ಏಕೆಂದರೆ ಮಾಯೆಗೆ ಸೋಲುತ್ತಾರೆ. ಅಂತಹವರಿಗೆ ತಮ್ಮ ಪಾಪ ಆಂತರಿಕದಲ್ಲಿ ತಿನ್ನುತ್ತಿರುತ್ತದೆ. ಮಾಯೆಯ ಯುದ್ಧ ಆಗತ್ತೆ ಅಲ್ವಾ? ಈಗ ತಾವು ಯುದ್ಧದ ಮೈದಾನದಲ್ಲಿದ್ದೀರಾ.
ಅವರಂತೂ ಬಾಹುಬಲದಿಂದ ಯುದ್ಧ ಮಾಡುವ ಹಿಂಸಕ ಸೇನೆ ಆಗಿದ್ದಾರೆ. ನೀವು ಅಹಿಂಸಕರಾಗಿದ್ದೀರಾ. ನೀವು ರಾಜ್ಯ ಪಡೆಯುತ್ತೀರಾ ಅಹಿಂಸೆಯಿಂದ. ಹಿಂಸೆ ಎರಡು ಪ್ರಕಾರದ್ದು ಇರುತ್ತೆ. ಒಂದು ಕಾಮಕಟಾರಿ ನಡೆಸುವುದು, ಎರಡನೆಯದಾಗಿ ಬೇರೆಯವರನ್ನ ಒಡೆಯೋದು ಬಡಿಯೋದು. ನೀವು ಈಗ ಡಬಲ್ ಅಹಿಂಸಕರಾಗಿದ್ದೀರಾ. ಈ ಜ್ಞಾನ ಬಲದ ಯುದ್ಧ ಯಾರು ತಿಳಿದುಕೊಂಡಿಲ್ಲ. ಅಹಿಂಸೆ ಎಂದು ಯಾವುದಕ್ಕೆ ಹೇಳಲಾಗತ್ತೆ ಎಂಬುದು ಗೊತ್ತಿಲ್ಲ. ಭಕ್ತಿ ಮಾರ್ಗದ ಸಾಮಗ್ರಿಗಳು ಎಷ್ಟು ಭಾರಿಯಾಗಿದೆ. ಗಾಯನವೂ ಮಾಡ್ತಾರೆ ಪತಿತ ಪಾವನ ಬನ್ನಿ ಎಂದು. ಆದರೆ ನಾನು ಹೇಗೆ ಬಂದು ಪಾವನ ಮಾಡುತ್ತೇನೆ ಎಂಬುದನ್ನ ಯಾರು ತಿಳಿದುಕೊಂಡಿಲ್ಲ. ಗೀತೆಯಲ್ಲಿಯೇ ತಪ್ಪು ಬರೆದಿದ್ದಾರೆ. ಮನುಷ್ಯರಿಗೆ ಭಗವಂತ ಎಂದು ಹೇಳಿದ್ದಾರೆ. ಶಾಸ್ತ್ರಗಳನ್ನ ಮನುಷ್ಯರೇ ತಯಾರು ಮಾಡುತ್ತಾರೆ, ಮನುಷ್ಯರೇ ಓದುತ್ತಾರೆ. ದೇವತೆಗಳಿಗೆ ಶಾಸ್ತ್ರ ಓದುವ ಅವಶ್ಯಕತೆ ಇಲ್ಲ. ಅಲ್ಲಿ ಯಾವುದೇ ಶಾಸ್ತ್ರ ಇರುವುದಿಲ್ಲ. ಜ್ಞಾನ ಭಕ್ತಿಯ ನಂತರ ವೈರಾಗ್ಯ ಬರುವುದು. ಯಾವುದರ ವೈರಾಗ್ಯ? ಭಕ್ತಿಯ, ಹಳೆಯ ಪ್ರಪಂಚದ ವೈರಾಗ್ಯ, ಹಳೆಯ ಶರೀರದ ವೈರಾಗ್ಯ. ತಂದೆ ಹೇಳುತ್ತಾರೆ, ಈ ನೇತ್ರಗಳಿಂದ ತಾವು ಏನೆಲ್ಲ ನೋಡುತ್ತೀರಾ ಅದ್ಯಾವುದೂ ಇರುವುದಿಲ್ಲ. ಈ ಪೂರ್ತಿ ಚೀಚಿ ಪ್ರಪಂಚದ ಜೊತೆ ವೈರಾಗ್ಯ ಬರಬೇಕು. ಬಾಕಿ ಹೊಸ ಪ್ರಪಂಚದ ಸಾಕ್ಷಾತ್ಕಾರ ನಿಮಗೆ ದಿವ್ಯ ದೃಷ್ಟಿಯಿಂದ ಆಗುವುದು. ತಾವು ಓದುತ್ತೀರಾ ಹೊಸ ಪ್ರಪಂಚಕ್ಕಾಗಿ. ಈ ವಿದ್ಯಾಭ್ಯಾಸ ಒಂದು ಜನ್ಮಕ್ಕೋಸ್ಕರ ಅಲ್ಲ. ಬೇರೆ ಏನೆಲ್ಲ ವಿದ್ಯಾಭ್ಯಾಸ ಇದೆ ಈ ಜನ್ಮಕ್ಕಾಗಿ, ಒಂದು ಜನ್ಮಕ್ಕೋಸ್ಕರ ಓದ್ತಾರೆ. ಈಗ ಇದು ಸಂಗಮ ಯುಗ. ಆದ್ದರಿಂದ ತಾವು ಏನು ಓದುತ್ತೀರಾ ಅದರ ಪ್ರಾರಬ್ಧ ತಮಗೆ ಹೊಸ ಪ್ರಪಂಚದಲ್ಲಿ ಸಿಗುವುದು. ಬೇಹದ್ದಿನ ತಂದೆಯಿಂದ ಎಷ್ಟು ದೊಡ್ಡ ಪ್ರಾರಬ್ಧ ತಮಗೆ ಸಿಗುತ್ತದೆ. ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಸುಖದ ಪ್ರಾಪ್ತಿ ಆಗುವುದು. ಅಂದಾಗ ತಾವು ಮಕ್ಕಳು ಪೂರ್ಣ ಪುರುಷಾರ್ಥ ಮಾಡಿ ಶ್ರೀಮತದಂತೆ ನಡೆಯಬೇಕು. ತಂದೆ ಶ್ರೇಷ್ಠಾತಿ ಶ್ರೇಷ್ಠ ಆಗಿದ್ದಾರೆ. ಅವರಿಂದ ತಾವು ಶ್ರೇಷ್ಠರಾಗುತ್ತೀರಾ. ಅವರಂತೂ ಸದಾ ಶ್ರೇಷ್ಠರಿದ್ದಾರೆ, ತಮ್ಮನ್ನು ಶ್ರೇಷ್ಠ ಮಾಡುತ್ತಾರೆ. 84 ಜನ್ಮಗಳನ್ನ ಪಡೆಯುತ್ತಾ ಪಡೆಯುತ್ತಾ ತಾವು ಭ್ರಷ್ಟರಾಗಿದ್ದೀರಾ. ತಂದೆ ಹೇಳುತ್ತಾರೆ, ನಾನಂತೂ ಜನನ ಮರಣದಲ್ಲಿ ಬರುವುದಿಲ್ಲ. ನಾನು ಈಗ ಭಾಗ್ಯಶಾಲಿ ರಥದಲ್ಲಿ ಪ್ರವೇಶ ಮಾಡಿದ್ದೇನೆ. ನೀವು ಮಕ್ಕಳು ಅರ್ಥ ಮಾಡಿಕೊಂಡಿದ್ದೀರಾ, ಭಾಗ್ಯಶಾಲಿ ರಥವನ್ನ ತಿಳಿದುಕೊಂಡಿದ್ದೀರಾ. ನಿಮ್ಮದು ಈಗ ಚಿಕ್ಕ ವೃಕ್ಷವಿದೆ. ವೃಕ್ಷಕ್ಕೆ ಬಿರುಗಾಳಿಯೂ ಸಹ ಬರುತ್ತೆ ಅಲ್ವಾ? ಎಲೆಗಳು ಉದುರುತ್ತೆ ಅಲ್ವಾ? ಬಹಳಷ್ಟು ಹೂಗಳು ತಯಾರಾಗತ್ತೆ. ಬಿರುಗಾಳಿ ಬಂದಾಗ ಎಲ್ಲ ಬಿದ್ದು ಹೋಗುತ್ತೆ. ಕೆಲವು ವೃಕ್ಷಗಳು ಒಳ್ಳೆಯ ಫಲವನ್ನ ಕೊಡುತ್ತವೆ, ಮತ್ತೆಯೂ ಮಾಯೆಯ ಬಿರುಗಾಳಿಯಿಂದ ಬಿದ್ದು ಹೋಗುತ್ತವೆ. ಮಾಯೆಯ ಬಿರುಗಾಳಿ ಬಹಳ ತೀಕ್ಷ್ಣವಾಗಿದೆ. ಆ ಕಡೆ ಬಾಹುಬಲ, ಈ ಕಡೆ ಯೋಗ ಬಲ ಅಥವಾ ನೆನಪಿನ ಬಲ.
ತಾವು ನೆನಪು ಎಂಬ ಅಕ್ಷರವನ್ನ ಪಕ್ಕಾ ಮಾಡಿಕೊಳ್ಳಿ. ಅವರಂತೂ ಯೋಗ ಯೋಗ ಎಂಬ ಅಕ್ಷರ ಹೇಳುತ್ತಿರುತ್ತಾರೆ, ನಿಮ್ಮದು ನೆನಪಾಗಿದೆ. ನಡೆಯುತ್ತಾ ತಿರುಗಾಡುತ್ತಾ ತಂದೆಯನ್ನು ನೆನಪು ಮಾಡುತ್ತೀರಾ. ಇದಕ್ಕೆ ಯೋಗ ಎಂದು ಹೇಳುವುದಿಲ್ಲ. ಯೋಗ ಎಂಬ ಅಕ್ಷರ ಸನ್ಯಾಸಿಗಳದು ಬಹಳ ಪ್ರಸಿದ್ಧವಾಗಿದೆ. ಅನೇಕ ಪ್ರಕಾರದ ಯೋಗಗಳನ್ನು ಕಲಿಸುತ್ತಾರೆ. ತಂದೆ ಎಷ್ಟು ಸಹಜ ಮಾಡಿ ತಿಳಿಸುತ್ತಾರೆ. ಎದ್ದೋಳುತ್ತಾ ಕುಳಿತುಕೊಳ್ಳುತ್ತಾ ನಡೆಯುತ್ತಾ ತಿರುಗಾಡುತ್ತಾ ತಂದೆಯನ್ನು ನೆನಪು ಮಾಡಿ. ತಾವು ಅರ್ಧ ಕಲ್ಪದ ಪ್ರಿಯತಮೆಯರಾಗಿದ್ದೀರಾ. ತಂದೆಯಾದ ನನ್ನನ್ನು ನೆನಪು ಮಾಡುತ್ತಾ ಬಂದಿದ್ದೀರಾ. ಈಗ ನಾನು ಬಂದಿದ್ದೇನೆ. ಆತ್ಮನನ್ನು ಯಾರು ತಿಳಿದುಕೊಂಡಿಲ್ಲ. ಆದ್ದರಿಂದ ತಂದೆ ಬಂದು ರಿಯಲೈಸ್ ಮಾಡಿಸುತ್ತಾರೆ. ಇದು ಸಹ ತಿಳಿದುಕೊಳ್ಳುವ ಬಹಳ ಸೂಕ್ಷ್ಮ ಮಾತಾಗಿದೆ. ಆತ್ಮ ಅತಿ ಸೂಕ್ಷ್ಮವಾಗಿದೆ, ಅವಿನಾಶಿಯಾಗಿದೆ. ಆತ್ಮ ವಿನಾಶವಾಗುವಂತಹದ್ದಲ್ಲ. ಆತ್ಮನ ಪಾತ್ರವೂ ಸಹ ವಿನಾಶವಾಗುವುದಿಲ್ಲ. ಈ ಮಾತುಗಳನ್ನ ಮಂದ ಬುದ್ಧಿ ಉಳ್ಳವರು ಕಷ್ಟಕರವಾಗಿ ತಿಳಿದುಕೊಳ್ಳುತ್ತಾರೆ. ಶಾಸ್ತ್ರಗಳಲ್ಲಿಯೂ ಈ ಮಾತುಗಳು ಇಲ್ಲ. ತಾವು ಮಕ್ಕಳಿಗೆ ತಂದೆ ನೆನಪು ಮಾಡುವ ಬಹಳ ಪರಿಶ್ರಮ ಪಡಬೇಕು. ಜ್ಞಾನವಂತೂ ಬಹಳ ಸಹಜ. ಬಾಕಿ ವಿನಾಶಕಾಲೆ ಪ್ರೀತಿ ಬುದ್ಧಿ ಮತ್ತು ವಿನಾಶಕಾಲೆ ವಿಪರೀತ ಬುದ್ಧಿ, ಇದು ನೆನಪಿಗಾಗಿ ಹೇಳಲಾಗುವುದು. ನೆನಪು ಚೆನ್ನಾಗಿತ್ತೆಂದರೆ ಪ್ರೀತಿ ಬುದ್ಧಿ ಎಂದು ಹೇಳಲಾಗುವುದು. ಪ್ರೀತಿಯು ಅವ್ಯಭಿಚಾರಿ ಬೇಕು. ತಮ್ಮ ಜೊತೆ ತಾವೇ ಕೇಳಿಕೊಳ್ಳಿ, ನಾವು ಬಾಬಾರವರನ್ನ ಎಷ್ಟು ನೆನಪು ಮಾಡುತ್ತಿದ್ದೇವೆ ಇದನ್ನು ತಿಳಿದುಕೊಳ್ಳಬೇಕು. ಬಾಬಾರವರ ಜೊತೆ ಪ್ರೀತಿ ಇಟ್ಟುಕೊಳ್ಳುತ್ತಾ ಇಟ್ಟುಕೊಳ್ಳುತ್ತಾ ಯಾವಾಗ ಕರ್ಮಾತೀತರಾಗುತ್ತೇವೆ ಆಗ ಈ ಶರೀರ ಬಿಟ್ಟು ಹೋಗುವುದು, ನಂತರ ಯುದ್ಧವಾಗುವುದು. ಎಷ್ಟೆಷ್ಟು ತಂದೆಯ ಜೊತೆ ಪ್ರೀತಿ ಇರುವುದು. ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುತ್ತೀರಾ. ಪರೀಕ್ಷೆಯಂತೂ ಒಂದೇ ಸಮಯದಲ್ಲೇ ಆಗತ್ತೆ ಅಲ್ವಾ? ಯಾವಾಗ ಪೂರ್ಣ ಸಮಯ ಬರುತ್ತೆ, ಎಲ್ಲರ ಪ್ರೀತಿ ಬುದ್ಧಿ ಆಗತ್ತೆ, ಆ ಸಮಯದಲ್ಲಿ ವಿನಾಶವಾಗುವುದು. ಅಲ್ಲಿಯ ತನಕ ಜಗಳ ಕಲಹಗಳು ನಡೆಯುತ್ತಿರುತ್ತವೆ. ಹೊರದೇಶದವರು ತಿಳಿದುಕೊಳ್ಳುತ್ತಾರೆ, ಈಗ ಮೃತ್ಯು ಸನ್ಮುಖದಲ್ಲಿ ನಿಂತಿದೆ, ಯಾರೋ ಪ್ರೇರಕರಿದ್ದಾರೆ, ನಮ್ಮಿಂದ ಬಾಂಬ್ಸ್ ಎಲ್ಲ ತಯಾರು ಮಾಡಿಸುತ್ತಿದ್ದಾರೆ. ಆದರೆ ಏನ್ ಮಾಡ್ಲಿಕ್ಕೆ ಸಾಧ್ಯ? ಡ್ರಾಮದಲ್ಲಿ ನಿಗದಿಯಾಗಿದೆ ಅಲ್ವಾ? ತಮ್ಮ ವಿಜ್ಞಾನದ ಬಲದಿಂದಲೇ ತಮ್ಮ ಕುಲದ ಮೃತ್ಯುವನ್ನ ತರುತ್ತಾರೆ. ನೀವು ಮಕ್ಕಳು ಹೇಳುತ್ತೀರಾ, ಪಾವನ ಪ್ರಪಂಚದಲ್ಲಿ ನಮ್ಮನ್ನ ಕರೆದುಕೊಂಡು ಹೋಗಿ ಬಾಬಾ ಎಂದು. ಅಂದಾಗ ಈ ಶರೀರಗಳನ್ನ ತೆಗೆದುಕೊಂಡು ಹೋಗಲು ಸಾಧ್ಯವಿಲ್ಲ.
ತಂದೆ ಕಾಲರ ಕಾಲ ಆಗಿದ್ದಾರೆ. ಈ ಮಾತುಗಳನ್ನು ಯಾರೂ ತಿಳಿದುಕೊಂಡಿಲ್ಲ. ಗಾಯನವೂ ಇದೆ, ಇಲಿಗೆ ಪ್ರಾಣ ಸಂಕಟ, ಬೆಕ್ಕಿಗೆ ಚೆಲ್ಲಾಟ. ಅವ್ರು ಹೇಳ್ತಾರೆ ವಿನಾಶ ಬಂದಾಗ್ಬೇಕು, ಶಾಂತವಾಗ್ಬಿಡ್ಬೇಕು ಎಂದು. ಅರೇ, ವಿನಾಶವಾಗದೆ ಸುಖ ಶಾಂತಿ ಹೇಗೆ ಸ್ಥಾಪನೆಯಾಗತ್ತೆ? ಆದ್ದರಿಂದ ಚಕ್ರದ ಬಗ್ಗೆ ಅವಶ್ಯವಾಗಿ ತಿಳಿಸಿರಿ. ಈಗ ಸ್ವರ್ಗದ ಬಾಗಿಲನ್ನು ತೆರೆಯಲಾಗುತ್ತಿದೆ. ತಂದೆ ಹೇಳುತ್ತಾರೆ, ಇದರ ಬಗ್ಗೆಯೂ ಒಂದು ಪುಸ್ತಕವನ್ನ ಪ್ರಿಂಟ್ ಮಾಡಿಸಿರಿ, ಗೇಟ್ ವೇ ಟು ಶಾಂತಿಧಾಮ್ ಸುಖಧಾಮ್ ಎಂದು. ಸುಖಧಾಮ ಮತ್ತು ಶಾಂತಿಧಾಮಕ್ಕೆ ಹೋಗುವ ಮಾರ್ಗ ಎಂದು. ಇದರ ಅರ್ಥವನ್ನು ಸಹ ಯಾರು ತಿಳಿದುಕೊಂಡಿಲ್ಲ. ಇರೋದು ಬಹಳ ಸಹಜ, ಆದರೆ ಕೋಟಿಯಲ್ಲೂ ಕೆಲವರಷ್ಟೇ ಕಷ್ಟಕರವಾಗಿ ತಿಳಿದುಕೊಳ್ಳುತ್ತಾರೆ. ತಾವು ಪ್ರದರ್ಶನೀಯ ಸೇವೆಯಲ್ಲಿ ಎಂದಿಗೂ ಬೇಜಾರಾಗಬಾರ್ದು. ಅಂದ್ರೆ ಇಷ್ಟೆಲ್ಲ ಸೇವೆ ಮಾಡ್ತೀವಿ, ಯಾರು ತಯಾರಾಗಲ್ಲ ಅಂತ ಬೇಜಾರಾಗಬಾರ್ದು. ಪ್ರಜೆಗಳಂತೂ ತಯಾರಾಗ್ತಾರಲ್ವಾ? ಗುರಿ ಬಹಳ ದೊಡ್ಡದಿದೆ, ಪರಿಶ್ರಮ ಇಡಿಸತ್ತೆ, ನೆನಪಿನ ಪರಿಶ್ರಮ ಮಾಡಬೇಕು. ಅದರಲ್ಲಿಯೇ ತುಂಬಾ ಜನ ಫೇಲ್ ಆಗುತ್ತಾರೆ. ನೆನಪಿನ ಅವ್ಯಭಿಚಾರಿ ನೆನಪು ಸಹ ಅವ್ಯಭಿಚಾರಿ ಬೇಕು. ಮಾಯೆ ಗಳಿಗೆ ಗಳಿಗೆಗೂ ಮರೆಸುತ್ತದೆ. ಪರಿಶ್ರಮವಿಲ್ಲದೆ ಯಾರು ವಿಶ್ವಕ್ಕೆ ಮಾಲೀಕರಾಗಲು ಆಗುವುದಿಲ್ಲ. ಪೂರ್ಣ ಪುರುಷಾರ್ಥ ಮಾಡಬೇಕು. ನಾವು ಸುಖಧಾಮಕ್ಕೆ ಮಾಲೀಕರಾಗಿದ್ದೆವು, ಅನೇಕ ಬಾರಿ ಚಕ್ರರ ಸುತ್ತಿದ್ದೇವೆ. ಈಗ ತಂದೆಯನ್ನು ನೆನಪು ಮಾಡಬೇಕು. ಮಾಯೆ ಬಹಳಷ್ಟು ವಿಘ್ನಗಳನ್ನ ಹಾಕುತ್ತದೆ. ಬಾಬರವರ ಬಳಿ ಸರ್ವಿಸ್ನ ಸಮಾಚಾರವೂ ಬರುತ್ತೆ. ಇಂದು ವಿದ್ವತ್ತ ಮಂಡಳಿಯವರಿಗೆ ತಿಳಿಸ್ಕೊಟ್ವಿ, ಇವತ್ತು ಈ ಸೇವೆ ಮಾಡಿದ್ವಿ, ಆ ಸೇವೆ ಮಾಡಿದ್ವಿ ಬಾಬಾ ಅಂತ ಬಾಬರವ್ರ ಹತ್ರ ಸಮಾಚಾರ ಕೊಡ್ತಾ ಇರ್ತಾರೆ. ಡ್ರಾಮಾನುಸಾರವಾಗಿ ಮಾತೆಯರ ಹೆಸರು ಪ್ರಸಿದ್ಧ ಆಗಲೇಬೇಕು. ತಾವು ಮಕ್ಕಳಿಗೆ ಈ ವಿಚಾರ ಬರಬೇಕು, ಮಾತೆಯರನ್ನ ಮುಂದೆ ಇಡಬೇಕು. ತಾವು ಮಕ್ಕಳು ಈ ವಿಚಾರ ಇಟ್ಕೋಬೇಕು, ಮಾತೆಯರನ್ನ ಮುಂದುವರಿಸ್ಬೇಕು. ಇದಾಗಿದೆ ಚೈತನ್ಯ ದಿಲ್ವಾಡ ಮಂದಿರ. ತಾವು ಚೈತನ್ಯದಲ್ಲಿ ತಯಾರಾಗುತ್ತೀರಾ, ನಂತರ ತಾವು ರಾಜ್ಯ ಮಾಡುತ್ತೀರಾ. ಭಕ್ತಿ ಮಾರ್ಗದ ಮಂದಿರಗಳು ಯಾವುದು ಇರೋದಿಲ್ಲ. ಚೈತನ್ಯದಲ್ಲಿ ತಾವು ದೇವಿ ದೇವತೆಗಳಾಗುತ್ತೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಒಬ್ಬ ತಂದೆಯ ಜೊತೆ ಅವ್ಯಭಿಚಾರಿ ಪ್ರೀತಿ ಇಟ್ಟುಕೊಳ್ಳುತ್ತಾ ಇಟ್ಟುಕೊಳ್ಳುತ್ತಾ ಕರ್ಮಾತೀತ ಅವಸ್ಥೆಯನ್ನ ಹೊಂದಬೇಕು. ಈ ಹಳೆಯ ದೇಹ ಮತ್ತು ಹಳೆಯ ಪ್ರಪಂಚದ ಜೊತೆ ಬೇಹದ್ದಿನ ವೈರಾಗ್ಯವಿರಬೇಕು.
ಎರಡನೇ ಪಾಯಿಂಟು, ಯಾವುದೇ ಕರ್ತವ್ಯವನ್ನ ತಂದೆಯ ಮಾರ್ಗದರ್ಶನಕ್ಕೆ ವಿರುದ್ಧವಾಗಿ ಮಾಡಬಾರದು. ಯುದ್ಧದ ಮೈದಾನದಲ್ಲಿ ಎಂದಿಗೂ ಸೋಲಬಾರದು. ಡಬಲ್ ಅಹಿಂಸಕರಾಗಬೇಕು. ವರದಾನ, ಶುಭ ಭಾವನೆಯಿಂದ ಸೇವೆ ಮಾಡುವಂತಹ ತಂದೆಯ ಸಮಾನ ಅಪಕಾರಿಗಳಿಗೂ ಸಹ ಉಪಕಾರಿಗಳಾಗಿರಿ. ಶುಭ ಭಾವನೆಯಿಂದ ಸೇವೆ ಮಾಡುವಂತಹ ತಂದೆಯ ಸಮಾನ ಅಪಕಾರಿಗಳ ಮೇಲೆಯೂ ಉಪಕಾರಿಗಳಾಗಿರಿ. ವರದಾನದ ವಿಶ್ಲೇಷಣೆ, ಹೇಗೆ ತಂದೆ ಅಪಕಾರಿಗಳ ಮೇಲೆಯೂ ಉಪಕಾರ ಮಾಡುತ್ತಾರೆ, ಹಾಗೆ ನಿಮ್ಮ ಸನ್ಮುಖದಲ್ಲಿ ಎಂತಹ ಆತ್ಮರೇ ಇರಲಿ, ಆದರೆ ತಮ್ಮ ದಯೆಯ ವೃತ್ತಿಯಿಂದ ಶುಭ ಭಾವನೆಯಿಂದ ಅವರನ್ನು ಪರಿವರ್ತನೆ ಮಾಡಿರಿ. ಇದೇ ಸತ್ಯ ಸೇವೆಯಾಗಿದೆ. ಹೇಗೆ ಸೈನ್ಸಿನವರು ಮರಳಲ್ಲಿಯೂ ಕೂಡ ತೋಟವನ್ನ ಮಾಡುತ್ತಾರೆ, ಹಾಗೆಯೇ ಶಾಂತಿಯ ಶಕ್ತಿಯಿಂದ ದಯಾಹೃದಯಿಗಳಾಗಿ ಅಪಕಾರಿಗಳ ಮೇಲೆಯೂ ಉಪಕಾರ ಮಾಡಿ ಭೂಮಿಯನ್ನ ಪರಿವರ್ತನೆ ಮಾಡಿ. ಸ್ವಪರಿವರ್ತನೆಯಿಂದ ಶುಭ ಭಾವನೆಯಿಂದ ಎಂತಹ ಆತ್ಮವು ಪರಿವರ್ತನೆ ಆಗುತ್ತದೆ. ಏಕೆಂದರೆ ಶುಭ ಭಾವನೆ ಅವಶ್ಯವಾಗಿ ಸಫಲತೆಯನ್ನ ಪ್ರಾಪ್ತಿ ಮಾಡಿಸುತ್ತದೆ. ಸ್ಲೋಗನ್, ಜ್ಞಾನದ ಸ್ಮರಣೆ ಮಾಡುವುದೇ ಸದಾ ಹರ್ಷಿತರಾಗಿರಲು ಆಧಾರವಾಗಿದೆ. ಜ್ಞಾನದ ಸ್ಮರಣೆ ಮಾಡುವುದೇ ಸದಾ ಹರ್ಷಿತರಾಗಿರಲು ಆಧಾರವಾಗಿದೆ. ಅವ್ಯಕ್ತ ಇಶಾರೆ, ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳಿ. ತಾವು ಬ್ರಾಹ್ಮಣರಂತಹ ಆತ್ಮಿಕ ವ್ಯಕ್ತಿತ್ವ ಪೂರ್ತಿ ಕಲ್ಪದಲ್ಲಿ ಮತ್ತಾರದೂ ಇರಲು ಸಾಧ್ಯವಿಲ್ಲ. ಏಕೆಂದರೆ ತಮ್ಮೆಲ್ಲರ ವ್ಯಕ್ತಿತ್ವವನ್ನ ರೂಪಿಸುವಂತಹ ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಸ್ವಯಂ ಪರಮಾತ್ಮ ಆಗಿದ್ದಾರೆ. ನಿಮ್ಮದು ಎಲ್ಲದಕ್ಕಿಂತ ದೊಡ್ಡದಕ್ಕಿಂತ ದೊಡ್ಡ ವ್ಯಕ್ತಿತ್ವವಾಗಿದೆ. ಸ್ವಪ್ನ ಸಂಕಲ್ಪದಲ್ಲಿಯೂ ಸಂಪೂರ್ಣ ಪವಿತ್ರತೆ. ಈ ಪವಿತ್ರತೆಯ ಜೊತೆ ಜೊತೆಗೆ ಮುಖ ಮತ್ತು ನಡತೆಯಲ್ಲಿ ಆತ್ಮೀಯತೆಯ ವ್ಯಕ್ತಿತ್ವವಿರಬೇಕು. ತಮ್ಮ ಈ ವ್ಯಕ್ತಿತ್ವದಲ್ಲಿ ಸದಾ ಸ್ಥಿತರಾಗಿದ್ದಾಗ ಸೇವೆ ಸ್ವತಃವಾಗಿ ಆಗುವುದು. ಓಂ ಶಾಂತಿ.